ರಾಜ್ಯದಲ್ಲಿ ಮತ್ತೆ Dalit CM ಕೂಗಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಧರ್ಮಸಿಂಗ್ ಕಾಲದಲ್ಲೇ ಖರ್ಗೆ ಸಿಎಂ ಆಗಬೇಕಾಗಿತ್ತು, ಖರ್ಗೆಯನ್ನ ಸಿಎಂ ಮಾಡುವಂತೆ ಹೇಳಿದ್ವಿ ಅಂತ Devanahalli ಯಲ್ಲಿ ಸಚಿವ K H Muniyappa ಹೇಳಿದ್ದಾರೆ. ಖರ್ಗೆಗೆ ಎಲ್ಲಾ ಹುದ್ದೆ ಸಿಕ್ಕಿದೆ, ಸಿಎಂ ಮಾತ್ರ ಆಗ್ಲಿಲ್ಲ, ಈಗ ಸಿಎಂ ಆಯ್ಕೆ ಮಾಡುವ ಮಟ್ಟದಲ್ಲಿದ್ದಾರೆ ಅಂತ ಆಹಾರ ಸಚಿವ K H Muniyappa ಹೇಳಿಕೆ ಕೊಟ್ಟಿದ್ದಾರೆ.
ಧರ್ಮ್ ಸಿಂಗ್ ಮುಖ್ಯಮಂತ್ರಿ ಇದ್ದಾಗೆ ಹೇಳಿದೆ ನಾನು, ಬಹಳ ದೊಡ್ಡ ಸಮಾಜ ಎಸ್ ಸಿ ಎಸ್ ಟಿಗಳು ಇಪ್ಪತ್ತೈದು ಪರ್ಸೆಂಟ್ ಇದ್ದಾರೆ. ಧರ್ಮ್ ಸಿಂಗ್ ಅವರೇ ತಾವಾಗಿದ್ದೀರಿ, ತಮ್ಮ ಜೊತೆಯಲ್ಲೇ ರಾಜಕೀಯ ಜೀವನ ನಡೆಸ್ಕೊಂಡ್ ಬಂದಿದ್ದಾರೆ. ನೆಕ್ಸ್ಟ್ ಅವ್ರಿಗೊಂದು ಅವಕಾಶ ಮಾಡಿಕೊಟ್ಟೆ ಅಂತ ನಾನು ಧರ್ಮ್ ಸಿಂಗ್ ಮುಖ್ಯಮಂತ್ರಿ ಆಗಿದ್ದಾಗ ಅಂಬೇಡ್ಕರ್ ಜಯಂತಿಯಲ್ಲಿ ಪ್ರತಿಪಾದನೆ ಮಾಡಿದ್ದೆ. ಸಂದರ್ಭ ಅವರು ಎಲ್ಲಾ ಹುದ್ದೆಗಳಿಗೂ ಹೋಗ್ತಾರೆ, ಇದು ಅವ್ರಿಗೆ ಸಿಗಲಿಲ್ಲ. ಅದು ಈಗ ಅಲ್ಲಿಗೆ ಹೋಗಿದ್ದಾರೆ ಅವರು ಅಂದ್ರೆ ಸಿಎಂ ಯಾರನ್ನ ಮಾಡಬೇಕು ಅಂತ ತೀರ್ಮಾನ ಮಟ್ಟಕ್ಕೆ ಅವರೇ ಹೋಗಿದ್ದಾರೆ, ಅವ್ರಿಗೆ ಯಾರು ಹೇಳೋಷ್ಟಿಲ್ಲ. ನಡಿ ಧರ್ಮ್ ಸಿಂಗ್ ಮುಖ್ಯಮಂತ್ರಿ ಇದ್ದಾಗೆ ಹೇಳಿದೆ ನಾನು, ಬಹಳ
ರಾಜ್ಯದಲ್ಲಿ ಮತ್ತೆ Dalit CM ಕೂಗಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಧರ್ಮಸಿಂಗ್ ಕಾಲದಲ್ಲೇ ಖರ್ಗೆ ಸಿಎಂ ಆಗಬೇಕಾಗಿತ್ತು, ಖರ್ಗೆಯನ್ನ ಸಿಎಂ ಮಾಡುವಂತೆ ಹೇಳಿದ್ವಿ ಅಂತ Devanahalli ಯಲ್ಲಿ ಸಚಿವ K H Muniyappa ಹೇಳಿದ್ದಾರೆ. ಖರ್ಗೆಗೆ ಎಲ್ಲಾ ಹುದ್ದೆ ಸಿಕ್ಕಿದೆ, ಸಿಎಂ ಮಾತ್ರ ಆಗ್ಲಿಲ್ಲ, ಈಗ ಸಿಎಂ ಆಯ್ಕೆ ಮಾಡುವ ಮಟ್ಟದಲ್ಲಿದ್ದಾರೆ ಅಂತ ಆಹಾರ ಸಚಿವ K H Muniyappa ಹೇಳಿಕೆ ಕೊಟ್ಟಿದ್ದಾರೆ.
ಧರ್ಮ್ ಸಿಂಗ್ ಮುಖ್ಯಮಂತ್ರಿ ಇದ್ದಾಗೆ ಹೇಳಿದೆ ನಾನು, ಬಹಳ ದೊಡ್ಡ ಸಮಾಜ ಎಸ್ ಸಿ ಎಸ್ ಟಿಗಳು ಇಪ್ಪತ್ತೈದು ಪರ್ಸೆಂಟ್ ಇದ್ದಾರೆ. ಧರ್ಮ್ ಸಿಂಗ್ ಅವರೇ ತಾವಾಗಿದ್ದೀರಿ, ತಮ್ಮ ಜೊತೆಯಲ್ಲೇ ರಾಜಕೀಯ ಜೀವನ ನಡೆಸ್ಕೊಂಡ್ ಬಂದಿದ್ದಾರೆ. ನೆಕ್ಸ್ಟ್ ಅವ್ರಿಗೊಂದು ಅವಕಾಶ ಮಾಡಿಕೊಟ್ಟೆ ಅಂತ ನಾನು ಧರ್ಮ್ ಸಿಂಗ್ ಮುಖ್ಯಮಂತ್ರಿ ಆಗಿದ್ದಾಗ ಅಂಬೇಡ್ಕರ್ ಜಯಂತಿಯಲ್ಲಿ ಪ್ರತಿಪಾದನೆ ಮಾಡಿದ್ದೆ. ಸಂದರ್ಭ ಅವರು ಎಲ್ಲಾ ಹುದ್ದೆಗಳಿಗೂ ಹೋಗ್ತಾರೆ, ಇದು ಅವ್ರಿಗೆ ಸಿಗಲಿಲ್ಲ. ಅದು ಈಗ ಅಲ್ಲಿಗೆ ಹೋಗಿದ್ದಾರೆ ಅವರು ಅಂದ್ರೆ ಸಿಎಂ ಯಾರನ್ನ ಮಾಡಬೇಕು ಅಂತ ತೀರ್ಮಾನ ಮಟ್ಟಕ್ಕೆ ಅವರೇ ಹೋಗಿದ್ದಾರೆ, ಅವ್ರಿಗೆ ಯಾರು ಹೇಳೋಷ್ಟಿಲ್ಲ. ನಡಿ ಧರ್ಮ್ ಸಿಂಗ್ ಮುಖ್ಯಮಂತ್ರಿ ಇದ್ದಾಗೆ ಹೇಳಿದೆ ನಾನು, ಬಹಳ.
ರಾಜ್ಯದಲ್ಲಿ ಮತ್ತೆ Dalit CM ಕೂಗಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಧರ್ಮಸಿಂಗ್ ಕಾಲದಲ್ಲೇ ಖರ್ಗೆ ಸಿಎಂ ಆಗಬೇಕಾಗಿತ್ತು, ಖರ್ಗೆಯನ್ನ ಸಿಎಂ ಮಾಡುವಂತೆ ಹೇಳಿದ್ವಿ ಅಂತ Devanahalli ಯಲ್ಲಿ ಸಚಿವ K H Muniyappa ಹೇಳಿದ್ದಾರೆ. ಖರ್ಗೆಗೆ ಎಲ್ಲಾ ಹುದ್ದೆ ಸಿಕ್ಕಿದೆ, ಸಿಎಂ ಮಾತ್ರ ಆಗ್ಲಿಲ್ಲ, ಈಗ ಸಿಎಂ ಆಯ್ಕೆ ಮಾಡುವ ಮಟ್ಟದಲ್ಲಿದ್ದಾರೆ ಅಂತ ಆಹಾರ ಸಚಿವ K H Muniyappa ಹೇಳಿಕೆ ಕೊಟ್ಟಿದ್ದಾರೆ.
ಧರ್ಮ್ ಸಿಂಗ್ ಮುಖ್ಯಮಂತ್ರಿ ಇದ್ದಾಗೆ ಹೇಳಿದೆ ನಾನು, ಬಹಳ ದೊಡ್ಡ ಸಮಾಜ ಎಸ್ ಸಿ ಎಸ್ ಟಿಗಳು ಇಪ್ಪತ್ತೈದು ಪರ್ಸೆಂಟ್ ಇದ್ದಾರೆ. ಧರ್ಮ್ ಸಿಂಗ್ ಅವರೇ ತಾವಾಗಿದ್ದೀರಿ, ತಮ್ಮ ಜೊತೆಯಲ್ಲೇ ರಾಜಕೀಯ ಜೀವನ ನಡೆಸ್ಕೊಂಡ್ ಬಂದಿದ್ದಾರೆ. ನೆಕ್ಸ್ಟ್ ಅವ್ರಿಗೊಂದು ಅವಕಾಶ ಮಾಡಿಕೊಟ್ಟೆ ಅಂತ ನಾನು ಧರ್ಮ್ ಸಿಂಗ್ ಮುಖ್ಯಮಂತ್ರಿ ಆಗಿದ್ದಾಗ ಅಂಬೇಡ್ಕರ್ ಜಯಂತಿಯಲ್ಲಿ ಪ್ರತಿಪಾದನೆ ಮಾಡಿದ್ದೆ. ಸಂದರ್ಭ ಅವರು ಎಲ್ಲಾ ಹುದ್ದೆಗಳಿಗೂ ಹೋಗ್ತಾರೆ, ಇದು ಅವ್ರಿಗೆ ಸಿಗಲಿಲ್ಲ. ಅದು ಈಗ ಅಲ್ಲಿಗೆ ಹೋಗಿದ್ದಾರೆ ಅವರು ಅಂದ್ರೆ ಸಿಎಂ ಯಾರನ್ನ ಮಾಡಬೇಕು ಅಂತ ತೀರ್ಮಾನ ಮಟ್ಟಕ್ಕೆ ಅವರೇ ಹೋಗಿದ್ದಾರೆ, ಅವ್ರಿಗೆ ಯಾರು ಹೇಳೋಷ್ಟಿಲ್ಲ. ನಡಿ ಧರ್ಮ್ ಸಿಂಗ್ ಮುಖ್ಯಮಂತ್ರಿ ಇದ್ದಾಗೆ ಹೇಳಿದೆ ನಾನು, ಬಹಳ
ರಾಜ್ಯದಲ್ಲಿ ಮತ್ತೆ Dalit CM ಕೂಗಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಧರ್ಮಸಿಂಗ್ ಕಾಲದಲ್ಲೇ ಖರ್ಗೆ ಸಿಎಂ ಆಗಬೇಕಾಗಿತ್ತು, ಖರ್ಗೆನ ಸಿಎಂ ಮಾಡುವಂತೆ ಹೇಳಿದ್ವಿ ಅಂತ Devanahalli ಯಲ್ಲಿ ಸಚಿವ K H Muniyappa ಹೇಳಿದ್ದಾರೆ. ಖರ್ಗೆಗೆ ಎಲ್ಲಾ ಹುದ್ದೆ ಸಿಕ್ಕಿದೆ, ಸಿಎಂ ಮಾತ್ರ ಆಗ್ಲಿಲ್ಲ, ಈಗ ಸಿಎಂ ಆಯ್ಕೆ ಮಾಡುವ ಮಟ್ಟದಲ್ಲಿದ್ದಾರೆ ಅಂತ ಆಹಾರ ಸಚಿವ K H Muniyappa ಹೇಳಿಕೆ ಕೊಟ್ಟಿದ್ದಾರೆ.
ಧರ್ಮ್ ಸಿಂಗ್ ಮುಖ್ಯಮಂತ್ರಿ ಇದ್ದಾಗೆ ಹೇಳಿದೆ ನಾನು, ಬಹಳ ದೊಡ್ಡ ಸಮಾಜ ಎಸ್ ಸಿ ಎಸ್ ಟಿಗಳು ಇಪ್ಪತ್ತೈದು ಪರ್ಸೆಂಟ್ ಇದ್ದಾರೆ. ಧರ್ಮ್ ಸಿಂಗ್ ಅವರೇ ತಾವಾಗಿದ್ದೀರಿ, ತಮ್ಮ ಜೊತೆಯಲ್ಲೇ ರಾಜಕೀಯ ಜೀವನ ನಡೆಸ್ಕೊಂಡ್ ಬಂದಿದ್ದಾರೆ. ನೆಕ್ಸ್ಟ್ ಅವ್ರಿಗೊಂದು ಅವಕಾಶ ಮಾಡಿಕೊಟ್ಟೆ ಅಂತ ನಾನು ಧರ್ಮ್ ಸಿಂಗ್ ಮುಖ್ಯಮಂತ್ರಿ ಆಗಿದ್ದಾಗ ಅಂಬೇಡ್ಕರ್ ಜಯಂತಿಯಲ್ಲಿ ಪ್ರತಿಪಾದನೆ ಮಾಡಿದ್ದೆ. ಸಂದರ್ಭ ಅವರು ಎಲ್ಲಾ ಹುದ್ದೆಗಳಿಗೂ ಹೋಗ್ತಾರೆ, ಇದು ಅವ್ರಿಗೆ ಸಿಗಲಿಲ್ಲ. ಅದು ಈಗ ಅಲ್ಲಿಗೆ ಹೋಗಿದ್ದಾರೆ ಅವರು ಅಂದ್ರೆ ಸಿಎಂ ಯಾರನ್ನ ಮಾಡಬೇಕು ಅಂತ ತೀರ್ಮಾನ ಮಟ್ಟಕ್ಕೆ ಅವರೇ ಹೋಗಿದ್ದಾರೆ, ಅವ್ರಿಗೆ ಯಾರು ಹೇಳೋಷ್ಟಿಲ್ಲ. ನಡಿ ಧರ್ಮ್ ಸಿಂಗ್ ಮುಖ್ಯಮಂತ್ರಿ ಇದ್ದಾಗೆ ಹೇಳಿದೆ ನಾನು, ಬಹಳ
ರಾಜ್ಯದಲ್ಲಿ ಮತ್ತೆ Dalit CM ಕೂಗಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಧರ್ಮಸಿಂಗ್ ಕಾಲದಲ್ಲೇ ಖರ್ಗೆ ಸಿಎಂ ಆಗಬೇಕಾಗಿತ್ತು, ಖರ್ಗೆನ ಸಿಎಂ ಮಾಡುವಂತೆ ಹೇಳಿದ್ವಿ ಅಂತ Devanahalli ಯಲ್ಲಿ ಸಚಿವ K H Muniyappa ಹೇಳಿದ್ದಾರೆ. ಖರ್ಗೆಗೆ ಎಲ್ಲಾ ಹುದ್ದೆ ಸಿಕ್ಕಿದೆ, ಸಿಎಂ ಮಾತ್ರ ಆಗ್ಲಿಲ್ಲ, ಈಗ ಸಿಎಂ ಆಯ್ಕೆ ಮಾಡುವ ಮಟ್ಟದಲ್ಲಿದ್ದಾರೆ ಅಂತ ಆಹಾರ ಸಚಿವ K H Muniyappa ಹೇಳಿಕೆ ಕೊಟ್ಟಿದ್ದಾರೆ.
ಧರ್ಮ್ ಸಿಂಗ್ ಮುಖ್ಯಮಂತ್ರಿ ಇದ್ದಾಗೆ ಹೇಳಿದೆ ನಾನು, ಬಹಳ ದೊಡ್ಡ ಸಮಾಜ ಎಸ್ ಸಿ ಎಸ್ ಟಿಗಳು ಇಪ್ಪತ್ತೈದು ಪರ್ಸೆಂಟ್ ಇದ್ದಾರೆ. ಧರ್ಮ್ ಸಿಂಗ್ ಅವರೇ ತಾವಾಗಿದ್ದೀರಿ, ತಮ್ಮ ಜೊತೆಯಲ್ಲೇ ರಾಜಕೀಯ ಜೀವನ ನಡೆಸ್ಕೊಂಡ್ ಬಂದಿದ್ದಾರೆ.
ನೆಕ್ಸ್ಟ್ ಅವ್ರಿಗೊಂದು ಅವಕಾಶ ಮಾಡಿಕೊಟ್ಟೆ ಅಂತ ನಾನು ಧರ್ಮ್ ಸಿಂಗು ಮುಖ್ಯಮಂತ್ರಿ ಆಗಿದ್ದಾಗ ಅಂಬೇಡ್ಕರ್ ಜಯಂತಿಯಲ್ಲಿ ಪ್ರತಿಪಾದನೆ ಮಾಡಿದ್ದೆ. ಸಂದರ್ಭ ಅವರು ಎಲ್ಲಾ ಹುದ್ದೆಗಳಿಗೂ ಹೋಗ್ತಾರೆ, ಇದು ಅವ್ರಿಗೆ ಸಿಗಲಿಲ್ಲ. ಅದು ಈಗ ಅಲ್ಲಿಗೆ ಹೋಗಿದ್ದಾರೆ ಅವರು ಅಂದ್ರೆ ಸಿಎಂ ಯಾರನ್ನ ಮಾಡಬೇಕು ಅಂತ ತೀರ್ಮಾನ ಮಟ್ಟಕ್ಕೆ ಅವರೇ ಹೋಗಿದ್ದಾರೆ, ಅವ್ರಿಗೆ ಯಾರು ಹೇಳೋಷ್ಟಿಲ್ಲ. ನಡಿ ಧರ್ಮ್ ಸಿಂಗ್ ಮುಖ್ಯಮಂತ್ರಿ ಇದ್ದಾಗೆ ಹೇಳಿದೆ ನಾನು. ಬಹಳ
ರಾಜ್ಯದಲ್ಲಿ ಮತ್ತೆ Dalit CM ಕೂಗಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಧರ್ಮಸಿಂಗ್ ಕಾಲದಲ್ಲೇ ಖರ್ಗೆ ಸಿಎಂ ಆಗಬೇಕಾಗಿತ್ತು, ಖರ್ಗೆನ ಸಿಎಂ ಮಾಡುವಂತೆ ಹೇಳಿದ್ವಿ ಅಂತ Devanahalli ಯಲ್ಲಿ ಸಚಿವ K H Muniyappa ಹೇಳಿದ್ದಾರೆ. ಖರ್ಗೆಗೆ ಎಲ್ಲಾ ಹುದ್ದೆ ಸಿಕ್ಕಿದೆ, ಸಿಎಂ ಮಾತ್ರ ಆಗ್ಲಿಲ್ಲ, ಈಗ ಸಿಎಂ ಆಯ್ಕೆ ಮಾಡುವ ಮಟ್ಟದಲ್ಲಿದ್ದಾರೆ ಅಂತ ಆಹಾರ ಸಚಿವ K H Muniyappa ಹೇಳಿಕೆ ಕೊಟ್ಟಿದ್ದಾರೆ.
ಧರ್ಮ್ ಸಿಂಗ್ ಮುಖ್ಯಮಂತ್ರಿ ಇದ್ದಾಗೆ ಹೇಳಿದೆ ನಾನು. ಬಹಳ ದೊಡ್ಡ ಸಮಾಜ ಎಸ್ ಸಿ ಎಸ್ ಟಿಗಳು ಇಪ್ಪತ್ತೈದು ಪರ್ಸೆಂಟ್ ಇದ್ದಾರೆ. ಧರ್ಮ್ ಸಿಂಗ್ ಅವರೇ ತಾವಾಗಿದ್ದೀರಿ, ತಮ್ಮ ಜೊತೆಯಲ್ಲೇ ರಾಜಕೀಯ ಜೀವನ ನಡೆಸ್ಕೊಂಡ್ ಬಂದಿದ್ದಾರೆ. ನೆಕ್ಸ್ಟ್ ಅವ್ರಿಗೊಂದು ಅವಕಾಶ ಮಾಡಿಕೊಟ್ಟೆ ಅಂತ ನಾನು ಧರ್ಮ್ ಸಿಂಗು ಮುಖ್ಯಮಂತ್ರಿ ಆಗಿದ್ದಾಗ ಅಂಬೇಡ್ಕರ್ ಜಯಂತಿಯಲ್ಲಿ ಪ್ರತಿಪಾದನೆ ಮಾಡಿದ್ದೆ. ಸಂದರ್ಭ ಅವರು ಎಲ್ಲಾ ಹುದ್ದೆಗಳಿಗೂ ಹೋಗ್ತಾರೆ, ಇದು ಅವ್ರಿಗೆ ಸಿಗಲಿಲ್ಲ. ಅದು ಈಗ ಅಲ್ಲಿಗೆ ಹೋಗಿದ್ದಾರೆ ಅವರು ಅಂದ್ರೆ ಸಿಎಂ ಯಾರನ್ನ ಮಾಡಬೇಕು ಅಂತ ತೀರ್ಮಾನ ಮಟ್ಟಕ್ಕೆ ಅವರೇ ಹೋಗಿದ್ದಾರೆ, ಅವ್ರಿಗೆ ಯಾರು ಹೇಳೋಷ್ಟಿಲ್ಲ. ನಡಿ ಧರ್ಮ್ ಸಿಂಗ್ ಮುಖ್ಯಮಂತ್ರಿ ಇದ್ದಾಗೆ ಹೇಳಿದೆ ನಾನು. ಬಹಳ
ರಾಜ್ಯದಲ್ಲಿ ಮತ್ತೆ Dalit CM ಕೂಗಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಧರ್ಮಸಿಂಗ್ ಕಾಲದಲ್ಲೇ ಖರ್ಗೆ ಸಿಎಂ ಆಗಬೇಕಾಗಿತ್ತು, ಖರ್ಗೆನ ಸಿಎಂ ಮಾಡುವಂತೆ ಹೇಳಿದ್ವಿ ಅಂತ Devanahalli ಯಲ್ಲಿ ಸಚಿವ K H Muniyappa ಹೇಳಿದ್ದಾರೆ. ಖರ್ಗೆಗೆ ಎಲ್ಲಾ ಹುದ್ದೆ ಸಿಕ್ಕಿದೆ, ಸಿಎಂ ಮಾತ್ರ ಆಗ್ಲಿಲ್ಲ, ಈಗ ಸಿಎಂ ಆಯ್ಕೆ ಮಾಡುವ ಮಟ್ಟದಲ್ಲಿದ್ದಾರೆ ಅಂತ ಆಹಾರ ಸಚಿವ K H Muniyappa ಹೇಳಿಕೆ ಕೊಟ್ಟಿದ್ದಾರೆ.
ಧರ್ಮ್ ಸಿಂಗ್ ಮುಖ್ಯಮಂತ್ರಿ ಇದ್ದಾಗೆ ಹೇಳಿದೆ ನಾನು. ಬಹಳ ದೊಡ್ಡ ಸಮಾಜ ಎಸ್ ಸಿ ಎಸ್ ಟಿಗಳು ಇಪ್ಪತ್ತೈದು ಪರ್ಸೆಂಟ್ ಇದ್ದಾರೆ. ಧರ್ಮ್ ಸಿಂಗ್ ಅವರೇ ತಾವಾಗಿದ್ದೀರಿ, ತಮ್ಮ ಜೊತೆಯಲ್ಲೇ ರಾಜಕೀಯ ಜೀವನ ನಡೆಸ್ಕೊಂಡ್ ಬಂದಿದ್ದಾರೆ. ನೆಕ್ಸ್ಟ್ ಅವ್ರಿಗೊಂದು ಅವಕಾಶ ಮಾಡಿಕೊಟ್ಟೆ ಅಂತ ನಾನು ಧರ್ಮ್ ಸಿಂಗು ಮುಖ್ಯಮಂತ್ರಿ ಆಗಿದ್ದಾಗ ಅಂಬೇಡ್ಕರ್ ಜಯಂತಿಯಲ್ಲಿ ಪ್ರತಿಪಾದನೆ ಮಾಡಿದ್ದೆ. ಸಂದರ್ಭ ಅವರು ಎಲ್ಲಾ.